ಕತೆ ಅಲ್ಲ ಜೀವನ, ಕತೆ ಅಲ್ಲ ಜೀವನ. ಈಗ.
ಹಾಂ, ಮಾಡ್ತಿದ್ದೀನಿ ನಾನು.
ಹಾಯ್ ಗೈಸ್, ನಿಶಾ ಬ್ಲ್ಯಾಕ್ ಹಚ್ಕೊಂಡಿದ್ದೀನಿ ತಲೆಗೆ. ಸ್ನಾನ ಮಾಡಬೇಕು. ಅಗೈನ್ ನನಗೆ ಹುಷಾರಿಲ್ಲ. ಅವಾಗ ಹುಷಾರಿಲ್ಲದೆ ಬೆಂಗಳೂರಿಂದ ಬಂದಾಗಿಂದ ಹುಷಾರಿಲ್ಲ. ಒಂದೇ ಒಂದು ಟೈಮ್ ಮಾತ್ರೆ ತೊಗೊಂಡಿದ್ದೆ, ಕಮ್ಮಿ ಆಗಿತ್ತು. ಮತ್ತೆ ಹುಷಾರಿಲ್ದಂಗೆ ಮಲಗಿದ್ದೀನಿ. ಆ್ಯಸ್ ಯೂಶಲ್ ನನಗೆ ಜಾಸ್ತಿ ಹುಷಾರು ತಪ್ಪೋದ್ರಿಂದ ಯಾವಾಗಲೂ ಶೀತ ಆಗ್ತಿರುತ್ತೆ, ಗಂಟ್ಲು ನೋವು ಬರುತ್ತೆ, ಕೆಮ್ಮು ಬರ್ತಿರುತ್ತೆ. ಇದು ಮಾಮೂಲಿ ಪ್ರಾಬ್ಲಮ್ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. 6 ತಿಂಗಳಿಗೆ ಒಂದು ಸರಿ, 3 ತಿಂಗಳಿಗೆ ಒಂದು ಸರಿ. ಡಸ್ಟ್ ಅಲರ್ಜಿ ನನಗೆ. ಡಸ್ಟ್ ಅಂದರೆ ಆಗಲ್ಲ, ಅವಾಗ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ವ್ಲಾಗ್ ಮಾಡಿಲ್ಲ, ಹುಷಾರಾದಮೇಲೆ ವ್ಲಾಗ್ ಮಾಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಹುಷಾರಿಲ್ಲ ಗೈಸ್, ನನಗೆ ಕೋಲ್ಡ್, ಇದು ಗಂಟ್ಲು ನೋವು. ನನಗೆ ಯಾವಾಗಲೂ ಕಾಡೋದು ಅಂದರೆ ಅದೇ ENT ಪ್ರಾಬ್ಲಮ್ಮೇ. ಇದೇನು ಕರ್ಮ ಗೊತ್ತಿಲ್ಲ, ಚಿಕ್ಕವಳಿಂದ ಇದೇ ಸಮಸ್ಯೆ. ಮೊನ್ನೆ ಹುಷಾರಿಲ್ದಾಗ ಟ್ಯಾಬ್ಲೆಟ್ ತೊಗೊಂಡಿಲ್ಲ ಸರಿಯಾಗಿ. ಒಂದು ಟೈಮ್ ತೊಗೊಂಡೆ, ಕಡಿಮೆ ಆಯಿತು ಅಂತ ಬಿಟ್ಟೆ. ಈಗ ಸ್ವಲ್ಪ ಎಲ್ಲ ನನಗೆ ಡಸ್ಟ್ ಬಂದರೆ ಆಗಲ್ಲ, ಡಸ್ಟ್ ಅಲರ್ಜಿಗೆ ENT ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ನೀವೇ ನನ್ನ ಮಿಸ್ ಮಾಡ್ಕೊಳ್ಳಲ್ಲ, ನಂಗೆ ಗೊತ್ತು.
ನನ್ನ ಫ್ರೆಂಡ್ ಅನಿತಾ ಮಾತ್ರ ಕೇಳ್ತಾಳೆ, ಯಾಕೆ ವಿಡಿಯೋ ಹಾಕಿಲ್ಲ ಅಂತ. ಇನ್ಯಾರು ಕೇಳಲ್ಲ. ಬೇರೆಯವ್ರಿಗೆಲ್ಲ ಏನು ಚಿಂತೆ ಅಂದರೆ, ಯಪ್ಪ ಯಾರು ನೋಡಬೇಕಲ್ಲಪ್ಪ ಅಂತ ಯೋಚನೆ ಮಾಡ್ತಾರೆ. ಯಾರೂ ಹಂಗೆ ಅಂದಿಲ್ಲ, ಯೋಚನೆ ಮಾಡ್ತಾರೆ ಅನಿಸುತ್ತೆ, ಯಾರು ನೋಡ್ತಾರೆ. ಯೂಶ್ವಲಿ ಎಲ್ಲ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವ್ರದ್ದೇ ಅವ್ರದ್ದೇ ಆದ ಕೆಲಸಗಳಿರ್ತವೆ, ಹಾಗಾಗಿ ಯಾರು ನೋಡೋಕ್ಕೆ ಹೋಗಲ್ಲ ಅನ್ಕೊತಾರೆ ಅಂತ ಅಂದ್ಕೊಂಡಿದ್ದೀನಿ. ಈ ಮೊಬೈಲ್ ಅಡಿಕ್ಷನ್ ಇರೋರು ಸ್ವಲ್ಪ ನೋಡ್ಬೋದೇನೋ, ಬಿಟ್ಟರೆ ಕೆರ್ಕೊಳ್ಳೋಕೆ ಪುರ್ಸೊತ್ತಿರೋರೆಲ್ಲ ಯಾರೂ ವ್ಲಾಗ್ಸ್ ನೋಡಲ್ಲ ಅಲ್ವಾ? ಮೊಬೈಲಿಗೆ ಅಡಿಕ್ಟ್ ಆಗಿರೋರು ಮಾತ್ರ ನೋಡ್ತಾರೆ ಅನಿಸುತ್ತೆ. ನನಗೂ ನಾಳೆ ಇಲ್ಲ ನಾಡ್ದು ಪೂಜೆ ಮಾಡಬೇಕು, ಬೇಜಾನು ಕೆಲಸಗಳಿದ್ದಾವೆ. ನನ್ನ ಪರಿಸ್ಥಿತಿಲಿರೋ ನಿಜವಾಗ್ಲೂ ಯಾರೂ ವ್ಲಾಗ್ ಮಾಡಲ್ಲ. ಯಾಕಂದರೆ ಎಷ್ಟು ಕೆಲಸ ಮಾಡಬೇಕು ಗೊತ್ತಾ ಹೇಳಿದ್ರೆ, ದಂಡಿ ಮನೆ ಕೆಲಸ ಮಾಡಿಕೊಂಡೇ ರೆಸ್ಟ್ ಮಾಡೋಕ್ಕಾಗಲ್ಲ, ಅದ್ರ ಜೊತೆಗೂ ವ್ಲಾಗ್ ಮಾಡಬೇಕು ಅಂದರೆ ನಿಜವಾಗ್ಲೂ ಹಾರಿಬಲ್ಲೆ. ಅದರಲ್ಲೂ ಮಾಡಬೇಕಲ್ಲ ಅಂತ ಮಾಡಬೇಕಷ್ಟೆ. ಬೇರೆದು ವೀಡಿಯೋಸ್ ನಾನೇನಾದರೂ ಟಿಪ್ ಹೇಳೋದಕ್ಕೆ, ಏನಾದರೂ ಇನ್ಫಾರ್ಮೇಷನ್ ಕೊಡೋದಕ್ಕೂ ಬೇರೆ ವೀಡಿಯೋಸ್ ನಂಗೆ ನೋಡೋಕ್ಕೆ ಆಗ್ತಿಲ್ಲ, ಹುಷಾರಿಲ್ದಿರೋದ್ರಿಂದ ಮತ್ತು ಕೆಲಸ ಒತ್ತಡ ಇರೋದ್ರಿಂದ. ಸ್ವಲ್ಪ ಫ್ರೀ ಆದಮೇಲೆ ನೋಡಿಕೊಂಡು ಆಮೇಲೆ ನಿಮ್ಗೆ ಹೇಳ್ತೀನಿ. ಬಾಯ್.